ಸರ್, ನೀವು ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆ ಆಗಿದ್ದೀರಾ. ಯಾವ ರೀತಿ ಶಿಕ್ಷಕರ ಕೊರತೆಗಳನ್ನ, ಕುಂದುಕೊರತೆಗಳನ್ನ ನಿಭಾಯಿಸ್ತೀರಾ?
ಇಲ್ಲಿ ಶಿಕ್ಷಕರ ಕುಂದುಕೊರತೆಗಳಿಗೆ ಖಂಡಿತ ಪ್ರತಿಯೊಂದು ಹಂತದಲ್ಲಿ ಅವ್ರದ್ದೇ ಆದ ಸಂಘಟನೆಗಳ ಮುಖಾಂತರ ಹೋರಾಟಗಳು ನಡೀತಾ ಇದ್ದಾವೆ. ನನಗೆ ಅವಕಾಶ ಕಲ್ಪಿಸ್ಕೊಟ್ಟು 7 ತಿಂಗಳಾಯಿತು ಅಂತ ನಾನು ಭಾವಿಸ್ತೇನೆ. ಜೂನ್ 6ನೇ ತಾರೀಕು ಚುನಾವಣೆ ಫಲಿತಾಂಶ ಬಂದಿದೆ. ಆವತ್ತೇನು ನಾವು 5 ವಿಚಾರಗಳು ಇಟ್ಕೊಂಡು ಚುನಾವಣೆಯನ್ನು ಫೇಸ್ ಮಾಡಿದ್ವಿ. 5 ವಿಚಾರಗಳಲ್ಲಿ ಎಕ್ಸೆಪ್ಟ್ OPS ಬಿಟ್ಟು ಈ ಮಿಕ್ಕಿದೆಲ್ಲ ವಿಚಾರಗಳು ಸರ್ಕಾರದ ಕಡೆಯಿಂದ ಮಾಡಿಸುವಂಥ ಕೆಲಸ ಮಾಡಿದ್ದೇವೆ. ಈಗ ಉದಾಹರಣೆಗೆ ಅನುದಾನಿತ ಶಾಲೆಗಳಲ್ಲಿ ಇರ್ತಕ್ಕಂಥ ಖಾಲಿ ಹುದ್ದೆಗಳನ್ನು ತುಂಬೋದು 2015ರಿಂದ 20ರವರೆಗೂ ಏನು ಹಿಂದಿನ ಸರ್ಕಾರದಲ್ಲಿ ಮಾಡಿಲ್ಲ, ಅದು ಮಾಡಿಸಿದ್ವಿ. 7ನೇ ವೇತನ ಆಯೋಗ ಹಿಂದೆಗಡೆ ಹಿಂದಿನ ಸರ್ಕಾರ ಮಾಡಿರಲಿಲ್ಲ, ಅದು ನಾವು ಹೇಳಿದ್ವಿ. 7ನೇ ವೇತನ ಆಯೋಗದ ಮಾಡಿದ್ವಿ. ಮೊನ್ನೆ ಇದೇ ವಿಚಾರವಾಗಿ ಏನು OPS ವಿಚಾರವಾಗಲ್ಲ, ನಿಮ್ಮಲ್ಲೇ ಏನು ಬಡ್ತಿ ಶಿಕ್ಷಕರ ಹೋರಾಟ ಏನಿತ್ತು ಆ ವಿಚಾರವಾಗಿಯೂ ಶಿಕ್ಷಕರ ದಿನಾಚರಣೆ ದಿವಸ ಮುಖ್ಯಮಂತ್ರಿಗಳ ಜೊತೆಯಲ್ಲೇ ಇದ್ದು ಅವ್ರ ಭಾಷಣದಲ್ಲೇ ಹೇಳೋ ಥರ ಮಾಡಿದ್ರೆ, ಅಂದರೆ ರಿಟ್ರೆಸ್ಪೆಕ್ಟಿವ್ ಏನು ಯಾರ್ಯಾರಿಗೆ ಅನ್ಯಾಯ ವ್ಯತ್ಯಾಸ ಆಗಿದೆಯೋ ಅವ್ರಿಗೂ ಸೇರಿಸಿ ಮಾಡುವಂಥ ವಿಚಾರವಾಗಿ ಹೇಳಿದೆ. ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ ಗ್ರಾಜ್ಯುಯೇಟು ಟೀಚರ್ಸ್ ಏನಿದ್ದಾರೆ ಅವ್ರ ಇದ್ದಂಥ ತಾರತಮ್ಯದ ವಿಚಾರವಾಗಿ ಟೈಮ್ ಬೌಂಡು 5 ವರ್ಷ, 10 ವರ್ಷ, 15 ವರ್ಷದಿಂದ ಮೇಲ್ಪಟ್ಟು ವ್ಯತ್ಯಾಸ ಆಗಿರೋದು 20, 25, 30 ಅದು ಬಗ್ಗೆ ಚರ್ಚೆ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಸಹ ಸರ್ಕಾರ ಸ್ಪಂದಿಸಿದೆ, ಕೆಲಸ ಮಾಡ್ತಾ ಇದೆ.
ಇವತ್ತು ಗ್ರಾಮೀಣ ಭಾಗದಲ್ಲಿ ಶಿಕ್ಷಕರ ಕೊರತೆ ಬಹಳ ಇದೆ ಸರ್, ಅದನ್ನು ಯಾವ ರೀತಿ ನಿಭಾಯಿಸ್ತೀರಿ?
ಶಿಕ್ಷಕರು ಯಾವಾಗ ಯಾವಾಗ ನಮ್ಮ ಪಕ್ಷ ಬಂದಿದೆ ಆವಾಗೆಲ್ಲ ಶಿಕ್ಷಕರನ್ನು ತುಂಬಿದೆ. ಇದಕ್ಕೆ ಇತಿಹಾಸದಲ್ಲೇ ನೀವು ನೋಡ್ಕೊಂಡು ಹೋಗ್ಬೋದು. ಮೊನ್ನೆನೂ ಸಹ ಈಗ ಮೊನ್ನೆ ಉತ್ತರ ಕೊಡುವಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಟೋಟ್ಲು ಶಿಕ್ಷಣ ಇಲಾಖೆಯಲ್ಲಿರುವಂಥ ಖಾಲಿ ಹುದ್ದೆಗಳು ಸರಿಸುಮಾರು 67,000 ಅಂತೇಳಿ ಹೇಳಲಾಗಿತ್ತು. ಆ ನಿಟ್ಟಿನಲ್ಲಿ ಈಗ ಮೊನ್ನೆ ತುಂಬೋದಕ್ಕೂ ಒಂದು ಆದೇಶನೂ ಆಗಿದೆ. ಖಂಡಿತ ಹಂತ ಹಂತವಾಗಿ ತುಂಬುವಂಥ ಕೆಲಸ ಆಗ್ತಿದೆ. ಅದ್ರ ಜೊತೆಯಲ್ಲೇನೇನೆ ನಮ್ಮಲ್ಲಿ ಏನು ಗೆಸ್ಟ್ ಟೀಚರ್ಸು ಅಥವಾ ಏನು ನಮ್ಮಲ್ಲಿ ಸ್ಕೂಲ್ಸಲ್ಲಿ ಮಾಸ್ಟರ್ಗಳನ್ನ ತಗೊಳ್ತಾರಲ್ಲ, ಅತಿಥಿ ಶಿಕ್ಷಕರು, ಗೆಸ್ಟ್ ಫ್ಯಾಕಲ್ಟೀಸ್ ಅಲ್ಲಾಗುತ್ತೆ, ಅತಿಥಿ ಶಿಕ್ಷಕರನ್ನ ತಗೊಳ್ಳೋ ವಿಚಾರವಾಗಿ ಹಿಂದಿನ ಸರ್ಕಾರಗಳು ಆಗಸ್ಟು ಸೆಪ್ಟೆಂಬರಲ್ಲಿ ತಗೊಳ್ತಾ ಇದ್ರು. ಶೈಕ್ಷಣಿಕ ವರ್ಷ ಪ್ರಾರಂಭ ಆಗಿದ್ದು 4-5 ತಿಂಗಳಿಗೆ ತಗೊಳ್ತಿದ್ರು. ನಮ್ಮ ಸರ್ಕಾರ ಏನು ಶೈಕ್ಷಣಿಕ ವರ್ಷ ಪ್ರಾರಂಭದಲ್ಲೇ ತಗೊಂಡಿದೆ. ಯಾಕೋಸ್ಕರವಾಗಿ, ಯಾಕೆ ಅಂತ ಹೇಳಿದ್ರೆ ಕಲಿಕೆಯಲ್ಲಿ ಮಕ್ಕಳಿಗೆ ವ್ಯತ್ಯಾಸ ಆಗಬಾರ್ದು, ಹಿಂದೆ ಆಗಬಾರ್ದು, ಸಂಬಂಧಪಟ್ಟ ಟೀಚರ್ಸ್ ಅವೈಲಬಿಲಿಟಿ ಇಲ್ಲ ಅನ್ನೋದು ಆಗಬಾರ್ದು ಅಂತೇಳಿ ಇಡೀ ರಾಜ್ಯದಲ್ಲೇನೇ ಶೈಕ್ಷಣಿಕ ವರ್ಷ ಪ್ರಾರಂಭದಲ್ಲೇ ತಗೊಂಡು ಎಲ್ಲೂ ಕಲಿಕೆಗೆ ವ್ಯತ್ಯಾಸ ಆಗದಿರ ಮಾಡಿದೆ. ಮೊನ್ನೆ ನಾವು ನಮ್ಮ ಈ ಜಿಲ್ಲೆ ಅಂದರೆ ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ಪ್ರಗತಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ 10 ಹಲವಾರು ವಿಚಾರಗಳು ಹೊಸ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿರೋದಕ್ಕೂ ನಮ್ಮ ಗಿರಿಜಾ ಮೇಡಮ್ ಅವ್ರು ಬಂದಮೇಲೆ ಕೃಷ್ಣಪ್ಪನವರು, ರಾಜಣ್ಣವರು ಎಲ್ಲ ಸೇರ್ಕೊಂಡು ಒಂದಷ್ಟು ಬದಲಾವಣೆಗಳನ್ನು ತಂದಿದ್ದಾರೆ.
ಆದರೂ ಸಹ ಏನು ಶಿಕ್ಷಕರಿಗೆ ಏನು ವೇತನ ನೀಡೋದ್ರಲ್ಲಿ ವಿಳಂಬ ಆಗೋದನ್ನು ತಪ್ಪಿಸೋ ನಿಟ್ಟಿನಲ್ಲಿನೂ ಕ್ರಮ ಕೈಗೊಂಡಿದ್ದೇವೆ. ಜಿಲ್ಲಾ ಪಂಚಾಯತಿಯಲ್ಲಿ ಮಾತಾಡಿದ್ದೇವೆ, ಮಿನಿಸ್ಟರ್ ಹತ್ರನೂ ಮಾತಾಡಿದ್ದೇವೆ. ಅಂದರೆ ಯಾವಾಗ ನಮ್ಮ ಜಿಲ್ಲಾ ಪಂಚಾಯತ್ ರಿಲೀಸ್ ಆಗಿದ ತಕ್ಷಣನೇ ಮಾಡಬೇಕು, ಅದರಲ್ಲಿ ವ್ಯತ್ಯಾಸ ಮಾಡಬಾರ್ದು ಅನ್ನೋನು ಹೇಳಿದ್ದೇವೆ. ಮತ್ತು ನವೀಕರಣದ ವಿಚಾರವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಏನು ಹಿಂದಿನ ಸರ್ಕಾರದಲ್ಲಿ ಮಾಡಿದಂಥ ವ್ಯತ್ಯಾಸ, ಆ ಸಂದರ್ಭದಲ್ಲಿ ಏನು ಆಸ್ ಪರ್ the direction ಕೋರ್ಟ್ಗೆ ಹೋದ್ಮೇಲೆನೂ ಸಹ ಕೋರ್ಟಿಂದ 5 ವರ್ಷ 10 ವರ್ಷಕ್ಕೆ ಅಂತೇಳಿ ಇದ್ರೂ ಸಹ ಅದನ್ನು ಪಾಲನೆ ಮಾಡಿರಲಿಲ್ಲ. ಪ್ರತಿಯೊಂದು ವರ್ಷ ಮಾಡುವಂಥದ್ದು ಇತ್ತು. ಈಗ ಫೈರ್ ಸೇಫ್ಟಿ ಮತ್ತು PWD certificate ಯಾರ್ಯಾರು ಕೊಡ್ತಾರೋ ಅವ್ರಿಗೆ 10 ವರ್ಷ ಕೊಡುವಂಥದ್ದನ್ನು ಮಾಡಿದ್ದೇವೆ ನಾವು. 10 ವರ್ಷ, 10 ವರ್ಷದ ನಂತರ ಶಾಶ್ವತ ಅಂತೇಳಿ ಮಾಡ್ಕೊಂಡಿದ್ದೇವೆ. ಮೊದಲನೇ ವರ್ಷದಲ್ಲಿ ಸ್ವಲ್ಪ ವ್ಯತ್ಯಾಸ ಇದ್ದರೆ, ಅಂದರೆ ಸ್ವಲ್ಪ ಡಾಕ್ಯುಮೆಂಟ್ಸು ಬ್ಯಾಲೆನ್ಸ್ ಇದ್ದರೆ ಒಂದು ವರ್ಷಕ್ಕೆ ಕೊಟ್ಟು ಮುಂದಿನ ವರ್ಷದಲ್ಲಿ ಅದನ್ನು ಸರಿಪಡಿಸ್ಕೊಳ್ಳುವಂಥದ್ದು ಮಾಡಿದ್ದೇವೆ. ಯಾಕಂದರೆ ಈ ವಿಚಾರವಾಗಿಯೂ ಸಹ 30-40 ವರ್ಷದಿಂದ ಶಿಕ್ಷಣ ನೀಡ್ತಿರುವಂಥ ಸಿದ್ಧ ವಿದ್ಯಾಸಂಸ್ಥೆಗಳು ಹೊಸದಾಗಿ ಪ್ರಾರಂಭ ಮಾಡೋದು ಎರಡಕ್ಕೂ ಒಂದೇ ಮಾನದಂಡ ಇಟ್ಟಿರೋದು ಸರಿ ಇಲ್ಲ ಅಂತೇಳಿ ನಾವು ಸಹ ಸಂಬಂಧಪಟ್ಟ ಮಿನಿಸ್ಟರ್ ಹತ್ರನೂ ಮಾತಾಡಿದ್ದೇವೆ. ಅದು ಕೋರ್ಟಿಂದ ಕೊಟ್ಟಂಥ ಡೈರೆಕ್ಷನ್ ಆಗಿರೋದ್ರಿಂದ ಎಲ್ಲರೂ ಪಾಲನೆ ಮಾಡಬೇಕಾಗಿದೆ. ಆದರೂ ಸಹ ಅದನ್ನು ಸರಳೀಕರಣ ಮಾಡಿದ್ದೇವೆ. ಸರ್ಕಾರ ಬಂದಿದ ತಕ್ಷಣ ಒಂದು ವರ್ಷ ಇನ್ಸಿಸ್ಟ್ ಮಾಡಬಾರ್ದು ಅಂತೇಳಿ ಹಿಂದೆನೂ ಪತ್ರನೂ ಕೊಟ್ಟಿದ್ವಿ. ಅದಾದಮೇಲೆ ಈಗ ಹಂತ ಹಂತವಾಗಿ ಮಾಡುವಂಥ ಕೆಲಸನೂ ಆಗಿದೆ. ಅದೇ ನಿಟ್ಟಿನಲ್ಲಿ ಏನು ಅನುದಾನಿತ ಶಿಕ್ಷಕರ ಸಮಸ್ಯೆಗಳಿಗೆ ಪೂರಕವಾಗಿ ಸ್ಪಂದಿಸುವಂಥ ಕೆಲಸನೂ ಆಗಿದೆ. ಅಂದರೆ ಎಲ್ಲ ಈ ಕ್ಷೇತ್ರ ವ್ಯಾಪ್ತಿಯಲ್ಲಿದ್ದಂಥ ನಮ್ಮ ಶಿಕ್ಷಕರ ಸಮಸ್ಯೆಗಳನ್ನು ಎಲ್ಲ ಹಂತದಲ್ಲಿನೂ ನಾವು ಪರಿಹಾರ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೇವೆ. ಪ್ರಾಥಮಿಕ ಶಿಕ್ಷಕರ ಹೋರಾಟದಲ್ಲಿ ಸಹ ನಾವು ಭಾಗಿಯಾಗಿ ಅವ್ರದ್ದು ಸಹ ನಾವು ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿದ್ದೇವೆ. ಮತ್ತು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ಕೊಡೋ ನಿಟ್ಟಿನಲ್ಲಿ ಈಗ KPS 3000 KPS schools ಮಾಡಬೇಕು ಅಂತ ಸರ್ಕಾರ ತಗೊಂಡ್ರೆ ನಿರ್ಣಯದಂತೆ ಈ ವರ್ಷದಲ್ಲಿ ಕನಿಷ್ಠ 500 ಪ್ರಾರಂಭ ಮಾಡಬೇಕು ಅನ್ನೋದು ನಿರ್ಣಯ ಆಗಿದೆ. 1500 ಅಂದರೆ ನಮ್ಮ ಗ್ರಾಮಾಂತರ ಭಾಗ ಕನ್ನಡ ಶಾಲೆ ಅಥವಾ ಗ್ರಾಮಾಂತರ ಭಾಗದ ಶಿಕ್ಷಣದಲ್ಲಿ ತಳಪಾಯ ಗಟ್ಟಿ ಮಾಡಬೇಕು ಅನ್ನೋ ಉದ್ದೇಶದಿಂದ 1500ಕ್ಕೂ ಹೆಚ್ಚು ಪ್ರೀ ನರ್ಸರಿ ಸ್ಕೂಲ್ಸ್ ಪ್ರಾರಂಭ ಮಾಡಿದ್ದೇವೆ BBMP ವ್ಯಾಪ್ತಿಯಲ್ಲಿ. ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಸರಿಸುಮಾರು 77 ಏನೋ ಈಗ ಆಲ್ರೆಡಿ ಪ್ರಾರಂಭ ಮಾಡಿದ್ದೇವೆ ಇಂಗ್ಲೀಷ್ ಮೀಡಿಯಮ್ಮು. ಯಾಕೆ ಅಂತ ಹೇಳಿದ್ರೆ ಈ ಕನ್ನಡ ಶಾಲೆಯಲ್ಲಿ ಓದಿ ನಾವು ಈಗಿನ ಸ್ಪರ್ಧೆಗೆ ಒಡ್ಬೇಕಾದ್ರೆ ಟಫ್ ಆಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲ ಥರ ಅಂದರೆ ಇಂಗ್ಲೀಷು ಕಲಿಬೇಕಾಗುತ್ತೆ, ಇಂಗ್ಲೀಷನ್ನು ಅರ್ಥ ಮಾಡ್ಕೊಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಕನ್ನಡ ಶಾಲೆಯಲ್ಲಿ ಓದಿ ನಿರುದ್ಯೋಗಿಯಾಗಿ ಕೂತ್ರೆ ಅದು ನನ್ನ ಶಿಕ್ಷಣದಲ್ಲಿ ಡಿಫೀಟ್ ಅಂತೇಳಾಗುತ್ತೆ. ಹಂಗಾಗಬಾರ್ದು. ಕನ್ನಡ ನಮ್ಮ ಮಾತೃಭಾಷೆ ಮಾಧ್ಯಮವಾಗಿರುತ್ತೆ. ಜೊತೆ ಜೊತೆಯಲ್ಲೇ ಇವತ್ತು ಇಂಜಿನಿಯರಿಂಗು ಪಠ್ಯನೂ ಕನ್ನಡದಲ್ಲಿ ಬಂದಿದೆ, ಅದನ್ನು ಎಲ್ಲರೂ ಅರ್ಥ ಮಾಡ್ಕೊಬೇಕಾಗುತ್ತೆ. ಈಗ ತಾನೇ ಅಟಲ್ ಟಿಂಕರಿಂಗ್ ಲ್ಯಾಬ್ಗೆ ಹೋಗಿದ್ದೆ ನಾನು. ಹೋದಂಥ ಸಂದರ್ಭದಲ್ಲಿ ಮಾಡುವಂಥ ನಮ್ಮ ಕನ್ನಡ ಮಕ್ಕಳು ಕನ್ನಡದಲ್ಲೇ ಅದನ್ನು ಹೇಳುವಂಥದ್ದು ಮಾಡ್ಕೊಂಡಿದ್ದಾರೆ. ಈಗ ಆನ್ಲೈನಲ್ಲಿ ಸೈನ್ಸು ಅಲ್ಲಿ ನಡೀತಾ ಇದೆ. ನಡೆಯುವಂಥ ಸಂದರ್ಭದಲ್ಲಿ ಕನ್ನಡದಲ್ಲೇನೇನೆ ಇವತ್ತು ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಬಳಸೋದು ಹೇಗೆ, ಬ್ಯಾಟ್ರಿನ ಬಳಸೋದು ಹೇಗೆ ಅನ್ನೋದನ್ನ ಯಾರು ಡಲ್ ಸ್ಟೂಡೆಂಟ್ಸ್ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯವಿಲ್ವೋ ಅಂಥವ್ರನ್ನೆಲ್ಲ ಕೂಡಿಸ್ಕೊಂಡು ಅರ್ಥ ಮಾಡೋ ನಿಟ್ಟಿನಲ್ಲಿ ಲೈವ್ ಆಗಿ ಅವ್ರಿಗೆ ಪಾಠ ಮಾಡುವಂಥದ್ದು ಆಗಿದೆ. ಅಂದರೆ ಶಿಕ್ಷಣದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಿದೆ. ಖಾಸಗಿಯವರಿಗೆ ನಾವು ಸ್ಪರ್ಧೆ ಒಡ್ಡೋ ಮಟ್ಟದಲ್ಲಿ ಸರ್ಕಾರಗಳು ಚಿಂತನೆ ಮಾಡ್ತಿದೆ. ಖಂಡಿತ ಒಂದಷ್ಟು ಬದಲಾವಣೆಗಳನ್ನು ತಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲೊಂದು 20,000 ಕೊಟ್ಟರೆ ಒಳ್ಳೇದು. ಮಿಡ್ಲ್ ಸ್ಕೂಲ್ಗೆ ಒಂದು 15,000 ಕೊಟ್ಟರೆ ಬಹಳ ಒಳ್ಳೇದು.
ಈಗ ಸ್ಕೂಲ್ ಲೆವೆಲಲ್ಲಿ ಮಾತ್ರನೇ ವ್ಯತ್ಯಾಸ ಆಗಿರೋದು. ಕಾಲೇಜ್ ಲೆವೆಲಲ್ಲಿ ಈ ಹಿಂದೆ ಮಾಡಿದೆ. ಹಿಂದೆ on par with the degrees ಡಿಗ್ರಿಯಲ್ಲಿ on par with the West Bengal and other ಗೌರ್ಮೆಂಟ್ಸ್ದು ತಂದು ಟ್ಯಾಬ್ಯುಲರ್ ಕಾಲಮ್ ಮಾಡಿ, ನಾವೇನೇನೆ ಕಂಪ್ಯಾರಿಟಿವ್ ಸ್ಟೇಟ್ಮೆಂಟ್ ಮಾಡಿ ಹಿಂದೆ ನಾವು ಪ್ರೆಸೆಂಟ್ ಮಾಡಿದ್ವಿ.
degree ಕಾಲೇಜಲ್ಲಿ ಆಗೈತಲ್ಲ.
ಆದರೆ PU ಮತ್ತು ಸ್ಕೂಲ್ ಲೆವೆಲಲ್ಲಿ ಮಾಡುವಂಥದ್ದಿದೆ.
ಲೆವೆಲಲ್ಲಿ ಆಗಿಲ್ಲ.
ಖಂಡಿತ ಮೊನ್ನೆ ಚರ್ಚೆ ಆಗಿದೆ ಮಿನಿಸ್ಟರ್ ಜೊತೆಯಲ್ಲಿ. ಈವನ್ ಹಿ ರಿಯಲೈಸ್ಡ್ ಮಿನಿಸ್ಟ್ರು, ಮಿನಿಮಮ್ ವೇಜಸ್ಗಿಂತ ಕಡಿಮೆ ಇದೆ, ನಾವು ಅದರ ಬಗ್ಗೆ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ನಾನು ಮಾಧ್ಯಮದ ಮುಖಾಂತರ ಬೇಡ, ಆಗುತ್ತೆ.